Hi friends, welcome back to Shilpa's Culinary. ಇವತ್ತು ನಾವು ಒಂದು ಒಳ್ಳೆ ಸ್ಟಾರ್ಟರು ಅಥವಾ ಕರಿ ಅಂದರೆ ಸೈಡ್ ಪಲ್ಯ ಬೇಕಾದರೂ ಅಂದ್ಕೋಬೋದು. ಇದು ಹಲಸಿನ ಪಲ್ಯ ಅಂದರೆ ಹಲಸಿನಕಾಯಿ ಪಲ್ಯ. ಇದನ್ನು ಕಡಲೆ ಗುಜ್ಜೆ ಸುಕ್ಕ ಅಂತಲೂ ಮಂಗಳೂರಲ್ಲಿ ಕರೀತಾರೆ. ಮಂಗಳೂರು ಸ್ಟೈಲ್ ಕಡಲೆ ಗುಜ್ಜೆ ಸುಕ್ಕನ ಮಾಡೋದನ್ನು ಕಲಿಯೋಣ. ಫಸ್ಟು ಇದಕ್ಕೆ ಬೇಕಾಗಿರೋದು ಹಲಸಿನಕಾಯಿ. ನಾನಿದೊಂದು ಎರಡು ಕೆ ಜಿ ಎಷ್ಟು ತೂಕ ಇರೋ ಒಂದು ಹಲಸಿನಕಾಯಿ ತೊಗೊಂಡಿದ್ದೀನಿ. ಇದು ಕಾಯಿ ಹಲಸು. ಇದನ್ನು ಈ ಥರ ಹೆಚ್ಕೋಬೇಕು. ಈ ಥರ ಎಲ್ಲ ಹಲಸಿನಕಾಯಿನ ಫಸ್ಟು ಹೆಚ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಅದನ್ನು ಎರಡು ಮೂರು ಸತಿ ಚೆನ್ನಾಗಿ ಆ ತೊಳೆಗಳನ್ನೆಲ್ಲ ಹಲಸಿನಕಾಯಿನ ತೊಳ್ಕೊಬೇಕು ಫಸ್ಟು. ಅದಕ್ಕೆ ಮುಂಚೆ ಫಸ್ಟು ನಾವು ಈ ಪಲ್ಯ ಮಾಡಬೇಕಂದ್ರೆ ಕಡಲೆಕಾಳನ್ನ ನೆನೆಸ್ಕೋಬೇಕು. ಕಪ್ಪು ಕಡಲೆಕಾಳು ಬರುತ್ತಲ್ಲ, ಆ ಕಡಲೆಕಾಳನ್ನೇ ಚೆನ್ನಾಗಿ ತೊಳೆದು ನೀರು ಹಾಕಿ ಒಂದು ರಾತ್ರಿ ನೆನೆಸ್ಬೇಕು. ಇಲ್ಲ ಅಂದರೆ ಒಂದು ಫೋರ್ ಟು ಫೈವ್ ಅವರ್ಸ್ ಆದರೂ ಚೆನ್ನಾಗಿ ನೆನಿಬೇಕಿದು. ಕಡಲೆಕಾಳನ್ನು ನೆನೆಸಿದ ಮೇಲೆ ನೆಂದಿರೋ ಕಡಲೆಕಾಳನ್ನ ಕುಕ್ಕರಲ್ಲಿ ಮೂರು ವಿಷಲ್ಲು ಕೂಗಿಸ್ಕೊಂಡು ಮೆತ್ತಗೆ ಬೇಯಿಸ್ಕೋಬೇಕು. ಅಂದರೆ ನಾವೊಂದು ಹುಸ್ಲಿ ಮಾಡ್ತೀವಲ್ಲ ಕಡಲೆಕಾಳು ಹುಸ್ಲಿ ಎಲ್ಲ, ಆ ಥರ ಅದಕ್ಕೆ ಇದನ್ನು ಕಡಲೆಕಾಳನ್ನ ಬೇಯಿಸ್ಕೋಬೇಕು. ಈಗ ಕಡಲೆಕಾಳನ್ನ ನಾನು ಕುಕ್ಕರಲ್ಲಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಇದೊಂದು ಮೂರು ವಿಷಲ್ಲು ಬರೋಷ್ಟು ಬೇಯಿಸ್ಕೊಳ್ಳೋಣ. ನೀರು ಎಷ್ಟು ನೆನೆಯೋಕ್ಕೆ ಹಾಕಿರ್ತೀವಲ್ಲ ಅಷ್ಟೇ ನೀರು ಸಾಕು. ನೆಂದಿರೋ ನೀರೇ ಒಳ್ಳೆಯದು. ಕಾಳು ನೆಂದಿರೋ ನೀರನ್ನ ಬೇಯೋಕ್ಕಿಡಬೇಕು. ಸೊ ಈಗ ಮೂರು ವಿಷಲ್ ಬರೋ ಅಷ್ಟು ಕಡಲೆಕಾಳನ್ನ ಬೇಯಿಸ್ಕೊಳ್ಳೋಣ. ಕಡಲೆಕಾಳು ಈ ಕಡೆ ಬೇಯ್ತಾ ಇರಬೇಕಾದ್ರೆ ನಾವು ಈ ಹಲಸಿನಕಾಯಿನೆಲ್ಲ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಹಲಸಿನಕಾಯಿ ನಾವೇನು ಬಿಡಿಸ್ಕೊಂಡಿರ್ತೀವಲ್ಲ ಅದನ್ನು ಚೆನ್ನಾಗಿ ಸಣ್ಣದಾಗಿ ಕೊಚ್ಕೋಬೇಕು, ಅಂದರೆ ಕಟ್ ಮಾಡ್ಕೋಬೇಕು. ಕೊಚ್ಚೋದು ಅಂತ ಹೇಳ್ತಾರೆ ಆ ಕಡೆ ಎಲ್ಲ, ಮಂಗಳೂರು ಕಡೆ ಎಲ್ಲ. ಇದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಈ ಥರ ನೋಡಿ, ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ದಪ್ಪಗೆ ಹೆಚ್ಕೊಂಡು ಪಲ್ಯನೂ ಮಾಡ್ತಾರೆ ಗ್ರೇವಿ ಥರ. ಇದು ಮಾಡ್ತಾ ಇರೋದು ಡ್ರೈ ಪಲ್ಯ, ಇದು ಸುಕ್ಕ ಅಂತ ಅದಕ್ಕೆ ಕರೆಯೋದು. ಸೊ ಇದನ್ನು ನಾವು ಡ್ರೈ ಪಲ್ಯ ಮಾಡ್ತಾಯಿದ್ವಿ. ಅದಕ್ಕೆ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಈ ಥರ ಎಲ್ಲ ಸಣ್ಣಗೆ ಹೆಚ್ಕೊಂಡು ನಾವನ್ನ ಇದನ್ನು ಮೂರು ನಾಲ್ಕು ಸರಿ ನೀರಿನಲ್ಲಿ ತೊಳಿಬೇಕು ಚೆನ್ನಾಗಿ. ಯಾಕೆಂದರೆ ಅದು ಅಂಟಿರುತ್ತೆ, ಹಲಸಿನಕಾಯಿ ಚೆನ್ನಾಗಿ ಹಣ್ ಅಂಟಿರೋದ್ರಿಂದ ಮೂರ್ನಾಲ್ಕು ಸತಿ ಚೆನ್ನಾಗಿ ತೊಳಿಬೇಕು ಅದನ್ನು. ಆಮೇಲೆ ಅದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕಿ ಇನ್ನೊಂದೆರಡು ಸತಿ ತೊಳಿಬೇಕು ಅದನ್ನು. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಹಲಸಿನಕಾಯಿನ. ಇದರಲ್ಲಂತೂ ಎಷ್ಟು ವೆರೈಟಿ ಮಾಡ್ತಾರೆ ಹಲಸಿನಕಾಯಿನಲ್ಲಿ. ಗ್ರೇವಿ ಪಲ್ಯ ಮಾಡ್ತಾರೆ, ಹಲಸಿನಕಾಯಿ ಚಿಪ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಇದು. ಹಲಸಿನಕಾಯಿ ಇಷ್ಟಪಡೋರಂತೂ ಎಷ್ಟು ವೆರೈಟಿ ಮಾಡ್ಕೊಂಡು ತಿನ್ಬೋದು. ಹಲಸಿನಕಾಯಿ ಕಬಾಬ್ ಕೂಡ ಮಾಡ್ತೀವಿ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ಹಾಕ್ತೀನಿ ಅದನ್ನು. ಮತ್ತು ಈಗ ನೋಡಿ, ನೀರಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ತೊಳ್ಕೊಳ್ತೀವಿ. ಈ ಥರ ಸಣ್ಣದಾಗಿ ಹೆಚ್ಚಿರೋ ಹಲಸಿನಕಾಯಿನ ಈ ಥರ ಚೆನ್ನಾಗಿ ತೊಳಿಬೇಕು. ಅವಾಗೆಲ್ಲ ಅಂಟೆಲ್ಲ ಹೋಗುತ್ತೆ ಮತ್ತು ಕ್ಲೀನು ಆಗುತ್ತೆ.
ಈ ಥರ ಎಲ್ಲ ತೊಳೆದ ಮೇಲೆ ನಾವು ಇದನ್ನು ಹೊರಗಡೆನೇ ಬೇಯಿಸಿ, ಇದನ್ನು ನಾವು ಕುಕ್ಕರಲ್ಲಿ ಇಡೋದು ಬೇಡ, ಹಾಗೆಯೇ ಹೊರಗಡೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಣ. ಏಕೆಂದರೆ ಗೊತ್ತಾಗಬೇಕು ಅದು ತುಂಬ ಸಾಫ್ಟ್ ಆಗೋದೇನು ಬೇಡ, ಏಕೆಂದರೆ ಸುಕ್ಕ ಮಾಡ್ತಾ ಇರೋದು ಮೀಡಿಯಮ್ ಸಾಫ್ಟಾಗಿ ಬೆಂದರೆ ಸಾಕು. ಈಗ ನಾನು ಅದು ತೊಳ್ಕೊಂಡಿರೋ ಅಂಥ ಹಲಸಿನಕಾಯಿ, ಕಟ್ ಮಾಡಿರೋ ಹಲಸಿನಕಾಯಿಗೆ ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಕಡಲೆಕಾಳು ಮೂರು ವಿಷಲ್ ಕೂಗಿರುತ್ತೆ, ಬೆಂದಿರುತ್ತೆ. ಸೊ ಈಗ ನಾವೀಗ ಬೇಯಿಸ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲಿ ನಾವೀಗ ಅದಕ್ಕೆ ಮಸಾಲೆಗೆ ಹುರ್ಕೊಳ್ಳೋಣ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜನ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಸಾಕು. ಎರಡು ಟೇಬಲ್ ಸ್ಪೂನ್ ಧನಿಯಾ ಬೀಜಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಹುರ್ಕೋಬೇಕು. ಇದು ಡ್ರೈ ರೋಸ್ಟ್ ಮಾಡಬೇಕು. ಅದನ್ನು ಮತ್ತೆ ಸೈಡಲ್ಲಿ ಎತ್ತಿಟ್ಕೊಂಡು ಈಗ ಒಂದು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಬ್ಯಾಡಗಿ ಮೆಣಸಿನ್ಕಾಯಿ ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊತಾ ಇರಬೇಕು. ಇದು ಒಂದು ಹಲಸಿನಕಾಯಿ ಪೂರ್ತಿ ಉಪಯೋಗಿಸ್ಕೊತಾ ಇದ್ದೀನಿ ನಾನು. ಸೊ ಅದಕ್ಕೆ ಐದರಿಂದ ಆರು ಅಥವಾ ಇನ್ನೂ ಸ್ವಲ್ಪ ಕಲರ್ ಬೇಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಇನ್ನೊಂದೆರಡು ಹಾಕ್ಕೋಬೋದು. ಜೊತೆಗೆ ನಾನಿಲ್ಲಿ ಸಣ್ಣ ಮೆಣಸಿನ್ಕಾಯಿ ಅಂದರೆ ಖಾರಕ್ಕೆ ನೀವು ಗುಂಟೂರು ಮೆಣಸಿನ್ಕಾಯಿನಾದರೂ ಹಾಕ್ಕೋಬೋದು. ಇದು ಮಂಗಳೂರು ಸೈಡಲ್ಲಿ ಯೂಸ್ ಮಾಡೋವಂಥ ಸಣ್ಣ ಮೆಣಸಿನ್ಕಾಯಿ, ಇದು ತುಂಬ ಖಾರ ಇರುತ್ತೆ, ಅದನ್ನು ನೋಡ್ಕೊಂಡು ಹಾಕ್ಕೋಬೇಕು. ನಾನಿಲ್ಲೊಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅದನ್ನು. ಅದಾದಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇದನ್ನು ಅದರಲ್ಲಿ ಒಂದು ಆರಿಂದ ಏಳು ಎಸಳು ಮಾತ್ರ ಇದಕ್ಕೆ ಉಪಯೋಗಿಸ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನಲ್ಲಿ ಒಂದು ಏಳು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡು ಹುರ್ಕೊಂಡು ಇದಿಷ್ಟು ಫಸ್ಟು ಮಿಕ್ಸರ್ ಮಾಡ್ಕೋಬೇಕು. ನಾವೇನು ಮೆಣಸಿನ್ಕಾಯಿ ಹುರಿದಿದ್ದು ಅದಕ್ಕೆ ಮತ್ತು ಡ್ರೈ ಪೌಡರ್ ಮಾ ಇದು ಮಾಡ್ಕೊಂಡಿರ್ತೀವಲ್ಲ ಜೀರಿಗೆ ಧನಿಯಾ, ಅದನ್ನು ಸೇರಿಸಿ ಅದನ್ನು ಕೋರ್ಸಾಗಿ ಪೌಡರ್ ಮಾಡ್ಕೋಬೇಕು. ಪೌಡರ್ ಅಂದರೆ ತುಂಬ ಪುಡಿ, ನೈಸ್ ಪೌಡರಲ್ಲ, ತರಿ ತರಿಯಾಗಿ ಕೋರ್ಸ್ಲಿ ಪುಡಿ ಮಾಡ್ಕೋಬೇಕು. ಅದಕ್ಕೆ ಈಗ ನಾವು ತೆಂಗಿನಕಾಯಿನ ಈ ಥರ ಕಟ್ ಮಾಡಿಕೊಂಡು ಹಾಕೋದ್ರಿಂದ ತರಿ ತರಿಯೇ ಬರುತ್ತೆ. ಇದಕ್ಕೆ ತುಂಬ ನುಣ್ಣಗಾಗಿ ಪೇಸ್ಟ್ ಥರ ಆಗೋದು ಬೇಡ. ಇದು ನಾವು ಕರಿಯೆಲ್ಲ ಮಾಡ್ತಾ ಇರೋದು, ಸುಕ್ಕ ಮಾಡ್ತಾ ಇರೋದ್ರಿಂದ ತೆಂಗಿನಕಾಯಿ ಪೀಸ್ನ ಹಾಕ್ಕೋಬೇಕು. ತುರಿನ ಹಾಕ್ಕೊಂಡ್ರೆ ಅದು ಫುಲ್ ಗ್ರೈಂಡ್ ಆಗಿಬಿಡುತ್ತೆ, ನೈಸ್ ಪೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ತೆಂಗಿನಕಾಯಿನಲ್ಲಿ ಒಂದು ಭಾಗ ತೆಂಗಿನಕಾಯಿ ಇರುತ್ತಲ್ಲ, ಹಾಫ್ ಆಫ್ the coconut, ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಈ ಥರ ದಪ್ಪ ದಪ್ಪಗೆ ಹೆಚ್ಚಿ ಇನ್ನೊಂದು ರೌಂಡು ಮತ್ತು ಸೈಡ್ ಸಣ್ಣ ಪೀಸ್ ಮಾಡಿ ಮಿಕ್ಸಿ ಜಾರೊಳಗೆ ಹಾಕಬೇಕು. ಮಿಕ್ಸಿ ಮಾಡುವಾಗ ನೀರು ಹಾಕಬಾರ್ದು. ಈಗೇನು ನಾವು ಮೊದಲೇ ಕೋರ್ಸ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಜೀರಿಗೆ ಧನಿಯಾದು, ಅದಕ್ಕೆ ಈ ತೆಂಗಿನಕಾಯಿ ಹಾಕಿ ಈ ಥರ ದಪ್ಪ ದಪ್ಪ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ನೀರು ಹಾಕ್ದಲೇ ಮಾಡ್ಕೋಬೇಕು. ಈಗ ನಮ್ಮ ಮಸಾಲ ರೆಡಿ ಇದೆ. ಈಗ ಬೆಂದಿರೋ ಗೊತ್ತಾಗುತ್ತೆ, ಈ ಥರ ಸಾಫ್ಟಾಗಿರುತ್ತೆ. ತುಂಬ ಮೆತ್ತಗಾಗಿರಬಾರ್ದು, ಇಷ್ಟು ಸಾಫ್ಟ್ ಆದರೆ ಸಾಕು. ಇದು ಎಳೆಯದು ಕಾಯಿ ಆಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ಅದನ್ನು ನಾವು ಈಗ ಸೋಸ್ಕೋಬೇಕು, ಅಂದರೆ ಬಸ್ತಿಟ್ಕೊಂಡಿದ್ದೀವಿ. ಈಗ ನಾವು ಒಗ್ಗರಣೆಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನಲ್ಲಿ ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ಕೊಳ್ತೀವಿ. ಬೆಳ್ಳುಳ್ಳಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು. ಈಗ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡು ಒಗ್ಗರಣೆ ಮಾಡಿ ಸಾಸಿವೆ ಚಟಪಟ ಅಂತ ಸಿಡಿಯೋವರೆಗೂ ಮಾಡಿ. ಇದಕ್ಕೇನು ಈರುಳ್ಳಿ ಹಾಕೋದು ಬೇಕಿಲ್ಲ, ಸುಕ್ಕ ಇದು. ಇಷ್ಟ ಇದ್ದರೆ ಹಾಕ್ಕೋಬೋದು. ಈಗ ಇದು ಮೇಯ್ನು ನಮಗೆ ಕೋಕೋನಟ್ ಬೇಸ್ಡ್ ಮಸಾಲ ಆಗಿರೋದ್ರಿಂದ ಸೊ ಕೊಕೊನಟ್ ಇರುತ್ತೆ, ಜೀರಿಗೆ, ಧನಿಯಾ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ತುಂಬ ಚೆನ್ನಾಗಿರುತ್ತೆ. ಖಾರಕ್ಕೆ ಸಣ್ಣ ಮೆಣಸಿನ್ಕಾಯಿ ಹಾಕಿರ್ತೀವಿ. ಇದಿಷ್ಟು ಸಾಕು. ಈಗ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಈಗ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಯಾಕೆಂದರೆ ನೀವು ಹಲಸಿನಕಾಯಿ ಪ್ರಮಾಣ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಅದರಲ್ಲೂ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಸೊ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಈಗ ಅಷ್ಟು ಬಸ್ತಿರ್ತೀವಲ್ಲ, ಬೇಯಿಸಿ ಬಸ್ತಿರೋಂಥ ಹಲಸಿನಕಾಯಿನ ಇದರೊಳಗೆ ಮಿಕ್ಸ್ ಮಾಡ್ತೀವಿ. ನೀರಿನ ಅಂಶ ಇರಬಾರ್ದು, ಆಲ್ರೆಡಿ ಹಸಿ ಹಲಸಿನಕಾಯಿನಲ್ಲಿ ನೀರಿನಂಶ ಇರುತ್ತೆ. ಸೊ ಮತ್ತೆ ನೀರು ಹಾಕೋದು ಬೇಡ. ಇದು ನಾವು ಮಾಡ್ತಾ ಇರೋದು ಸುಕ್ಕ ಪಲ್ಯ. ಸೊ ಈಗ ಹಲಸಿನಕಾಯಿ ಹಾಕಿದ್ಮೇಲೆ ಬೆಂದಿರೋ ಕಡಲೆಕಾಳು, ಇದರಲ್ಲಿ ಅಕಸ್ಮಾತ್ ಎಕ್ಸಸ್ ಆಯಿತು ನೀರು ಕಡಲೆಕಾಳು ಬೇಯಿಸಿದ್ರಲ್ಲಿ ಅಂತಂದರೆ ನೀವು ಅದನ್ನು ತೆಗೆದಿಟ್ಕೊಂಡು ಬೇರೆ ಯಾವ್ದಾರ ಅಡುಗೆಗೆ ಉಪಯೋಗಿಸ್ಕೋಬೋದು ಕಡಲೆಕಾಳು ನೀರನ್ನ. ಸೊ ಈಗ ಕಡಲೆಕಾಳನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಖಾರ ಎಲ್ಲ ಹುರ್ಕೊಂಡು ಚೆನ್ನಾಗಿ ಮಸಾಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀವಿ. ಅದಕ್ಕೀಗ ನಾವು ಉಪ್ಪು ಹಾಕಾಯಿತು, ಹಲಸಿನಕಾಯಿ ಬೆಂದಿರೋದನ್ನು ಹಾಕಿದ್ದೀವಿ, ಈಗ ಕಡಲೆಕಾಳನ್ನು ಹಾಕಿದ್ದೀವಿ. ಸೊ ಈಗೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಎಲ್ಲ ರೆಡಿ ಆಗಿದ್ಮೇಲೆ ಇನ್ನೊಂದು ಸತಿ ಸ್ವಲ್ಪ ಕೈ ಆಡಿದ್ಮೇಲೆ, ಯಾಕೆಂದರೆ ಅದು ಹಸಿ ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಹುರ್ಕೊಂಡ್ಮೇಲೆ ನಮ್ಮದು ಹಲಸಿನಕಾಯಿ ಗುಜ್ಜೆ ಅಥವಾ ಕಡಲೆ ಗುಜ್ಜೆ ಸುಕ್ಕ ರೆಡಿ ಇದೆ. ಇದನ್ನು ನಾವು ಹಾಗೆ ಸಂಜೆ ಹೊತ್ತು ಅಥವಾ ಯಾವುದಕ್ಕಾರ ಸ್ಟಾರ್ಟರ್, ಪಾರ್ಟಿ ಸ್ಟಾರ್ಟರ್ ಥರನೂ ಯೂಸ್ ಮಾಡ್ಬೋದು. ತುಂಬ ಜನ ಇಷ್ಟಪಡ್ತಾರೆ ಇದನ್ನು ಸ್ಟಾರ್ಟರ್ ಥರ ತಿನ್ನೋದಕ್ಕೆ. ಮಾನ್ಸೂನ್ ಸೀಸನಲ್ಲಿ ಇದನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಸ್ ಎ ಸ್ಟಾರ್ಟರ್ ಆಗಿ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ರೊಟ್ಟಿ ಜೊತೆ, ಅನ್ನದಲ್ಲಿ ಮಾಡಿರೋ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದು ಸತಿ ಟ್ರೈ ಮಾಡಿ. ನಾನಿವತ್ತು ಅನ್ನದಿಂದ ಮಾಡೋ ರೊಟ್ಟಿನ ತೋರಿಸ್ತೀನಿ, ಅಕ್ಕಿ ರೊಟ್ಟಿ. ಫಸ್ಟು ನಾನು ಅದಕ್ಕಾಗಿ ಅನ್ನ ಮಾಡಿಕೊಂಡೆ. ಅನ್ನ ಮಾ ನಾನು ಇಲ್ಲಿ ಅರ್ಧ ಲೋಟದಷ್ಟು ಅನ್ನ ಮಾಡ್ಕೊಂಡಿದ್ದೀನಿ. ಆ ಬಿಸಿ ಅನ್ನ ಸ್ವಲ್ಪ ಮೆತ್ತಗೆ ಇರಬೇಕು. ಆ ಬಿಸಿ ಅನ್ನಕ್ಕೆ ನಾನೀಗ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಲೋಟ ಅನ್ನ ಮಾಡಿರೋದು, ಅದಕ್ಕೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅನ್ನ ತುಂಬ ಮೆತ್ತಗೆ ಮಾಡ್ಕೊಂಡಿದ್ರೆ ನಾದೋದೆಲ್ಲ ಬೇಕಾಗಲ್ಲ ಅಷ್ಟು, ಅಂದರೆ ಅಷ್ಟು ಜಾಸ್ತಿ ಕೆಲಸ ಹಿಡಿಯೋದಿಲ್ಲ, ಮೆತ್ತಗಿರಬೇಕು. ಗಂಜಿ ಥರ ಅನ್ನ ಮಾಡಿಕೊಂಡ್ರೆ ಅಷ್ಟು ನಾದಬೇಕು ಅಂತ ಬೇಕಾಗೋದಲ್ಲ, ಅಷ್ಟು ಅವಶ್ಯಕತೆ ಇರಲ್ಲ. ಸೊ ಈ ಅಕ್ಕಿ ಹಿಟ್ಟು ಹಾಕೊಂಡ್ಮೇಲೆ ಹಿಟ್ಟು ಅದಕ್ಕೆ ಚೆನ್ನಾಗಿ ಬರುತ್ತೆ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ತಾ ಚೆನ್ನಾಗಿ ನಾದ್ಕೋಬೇಕು. ಈ ಥರ ಅಕ್ಕಿ ಹಿಟ್ಟನ್ನು, ಅಕ್ಕಿ ಹಿಟ್ಟು ಒಳ್ಳೇದಿರಬೇಕು, ಆವಾಗ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ನಾದಕ್ಕೂ ಈಸಿ ಮತ್ತು ರೊಟ್ಟಿ ಲಟ್ಟಿಸೋಕ್ಕೂ ಈಸಿ ಆಗುತ್ತೆ. ಅಕ್ಕಿ ರೊಟ್ಟಿ ಅಂದರೆ ಈ ಥರನೇ ಮಾಡೋದು. ಅನ್ನದಿಂದ ಮಾಡಿದ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ.
ಇದನ್ನು ನಾವು ಸುಟ್ ಮಾಡಿ ಬೇಯಿಸಿ ಮತ್ತು ಸುಟ್ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ಇವತ್ತು ನಾನು ಗುಜ್ಜೆ ಜೊತೆಗೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೋಬೇಕು ನೋಡಿ, ಈ ಥರ ನಾದ್ಕೊಂಡು ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನಾನಿಲ್ಲಿ ಚಿಕ್ಕ ಚಿಕ್ಕ ರೊಟ್ಟಿ ಮಾಡೋದ್ರಿಂದ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಫಸ್ಟ್ ಎಲ್ಲ ನಾದ್ಕೊಂಡು ಈ ಥರ ತುಂಬ ನೀರು ಹಾಕಿನೂ ನಾದಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಸೊ that ನಿಮಗೆ ಅದನ್ನು ಲಟ್ಸೋಕ್ಕೆ ಈಸಿ ಆಗುತ್ತೆ. ರೊಟ್ಟಿ ಲಟ್ಸೋದಕ್ಕೆ ಇಷ್ಟು ದಪ್ಪ ಬರಬೇಕಂದ್ರೆ ಈ ಥರ ಗಟ್ಟಿ ಇರಬೇಕು. ತುಂಬ ನೀರು ಹಾಕ್ಬಿಟ್ರೆ ನಿಮಗೆ ಲಟ್ಸೋಕ್ಕೂ ಕಷ್ಟ ಆಗುತ್ತೆ ನೋಡಿ ಈ ಥರ. ಈಗ ನಾವು ಇದರಲ್ಲಿ ಉಂಡೆಗಳನ್ನ ಮಾಡಿಕೊಂಡು ರೆಡಿ ಇಟ್ಕೊಳ್ಳೋದು. ಈ ಥರ ಎಲ್ಲ ಚೆನ್ನಾಗಿ ನಾದ್ಕೊಂಡ್ಮೇಲೆ, ಈಗ ಅನ್ನ ನಂದು ಮೆತ್ತಗಿದ್ದರಿಂದ ಯಾವುದು ಜಾಸ್ತಿ ನಾದೋದು ಬೇಕಾಗಿರಲಿಲ್ಲ. ಸೊ ನೋಡಿ ಈ ಥರ ಚೆನ್ನಾಗಿ ಹಿಟ್ಟು ಹಿಡ್ದಿದೆ. ಈ ಥರ ಉಂಡೆಗಳನ್ನ ಮಾಡ್ಕೋಬೇಕು. ಮಾಡಿ ರೆಡಿ ಇಟ್ಕೊಂಡು ಲಟ್ಟಿಸ್ಕೊಂಡು ನಾವು ಏನು ಹಂಚಿರುತ್ತಲ್ಲ ರೊಟ್ಟಿನ ಹಂಚಲ್ಲಾದರೂ ಮಾಡ್ಕೋಬೋದು, ನಿಮ್ದು ರೆಗ್ಯುಲರ್ ಚಪಾತಿ ಹಂಚಲ್ಲಾದರೂ ರೊಟ್ಟಿನ ಸುಟ್ಕೋಬೋದು. ನೋಡಿ ಈಗ ಈ ಥರ ನಾನು ರೆಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಲಟ್ಸೋದಿದು ಈ ಥರ ಅಕ್ಕಿ ಹಿಟ್ಟನ್ನು, ಒಣ ಅಕ್ಕಿ ಹಿಟ್ಟನ್ನು ಈ ಥರ ಸ್ವಲ್ಪ ಹಾಕ್ಕೊಂಡು ಲತ್ತೋಡಿಯಲ್ಲಿ ಲಟ್ಟಿಸ್ಬೋದು. ಇದು ಇದು ಈಸಿಯಾಗಿಯೂ ಲಟ್ಟಿಸ್ಬೋದು. ನಾವು ಚೆನ್ನಾಗಿ ನಾದ್ಕೊಂಡಿದ್ದೀವಲ್ಲ, ಅಕ್ಕಿ ಅಂತ ಟೈಟಾಗಿರೋದಿಲ್ಲ ಅಂದರೆ ಈಸಿಯಾಗಿ ಲಟ್ಟಿಸ್ಬಿಡ್ಬೋದು. ಇದನ್ನು ಅನ್ನ ಹಾಕಿರೋದ್ರಿಂದ ಇನ್ನೂ ಬೇಗ ಲಟ್ಟಿಸ್ಬಿಡ್ಬೋದು. ಈ ಥರ ಎಲ್ಲ ಬಾರ್ಡ್ರೆಲ್ಲ ಸರಿಗೆ ಮಾಡಿಕೊಂಡು ಶೇಪ್ ಬರುತ್ತಲ್ವ, ಸೊ ಹಂಗಾಗಿ ಈ ಥರ ನಾದ್ಕೊಂಡು ಎಲ್ಲ ಲಟ್ಟಿಸ್ಕೊಂಡು ಹಿಂಗೆ ಮಾಡಬೇಕು. ಎಷ್ಟು ಸೈಜ್ದು ಉಂಡೆ ಮಾಡ್ಕೊಂಡಿರ್ತೀರೋ ಅಷ್ಟು ಇದಾಗಿ ರೊಟ್ಟಿ ಬರುತ್ತೆ, ಆ ಸೈಜಿಗೆ ಬರುತ್ತೆ. ನಾನು ಮೀಡಿಯಮ್ ಸೈಜ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಬರುತ್ತೆ ರೊಟ್ಟಿ. ಈ ಥರ ಒಂದಷ್ಟು ರೊಟ್ಟಿನ ಉದ್ದಿಟ್ಕೊಳ್ಬೋದು, ಅಂದರೆ ಲಟ್ಟಿಸಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಈಗ ನಾವು ರೊಟ್ಟಿನ ಹಂಚ ಮೇಲೆ, ಹಂಚು ಚೆನ್ನಾಗಿ ಕಾದಿರಬೇಕು. ಈ ಥರ ಅಕ್ಕಿ ರೊಟ್ಟಿ ಮಾಡುವಾಗ ಯಾವಾಗಲೂ ಹಂಚು ಚೆನ್ನಾಗಿ ಕಾದಿರಬೇಕು. ಸೊ ಇದ್ರ ಮೇಲೆ ನಾನು ಒಂದು ಸ್ವಲ್ಪ ಬಟ್ಟೆನ ನೀರಲ್ಲಿ ಎದ್ಕೊಂಡು ರೊಟ್ಟಿ ಮೇಲೆ ಹಿಂಗೆ ನೀರು ಹಚ್ಚಿ ಈ ಥರ ಬೇಯಕ್ಕೆ ಬಿಡಬೇಕು. ಒಂದು ಮೂರು ನಿಮಿಷ ಆದಮೇಲೆ ಆ ನೀರೆಲ್ಲ ಡ್ರೈ ಆದಮೇಲೆ ಮತ್ತೆ ಉಲ್ಟಾನ ಫ್ಲಿಪ್ ಮಾಡಬೇಕು ರೊಟ್ಟಿನ ಈ ಥರ. ಸೊ ಇದನ್ನು ಅನ್ನದ ರೊಟ್ಟಿ ಆಗಿರೋದ್ರಿಂದ ಇದನ್ನು ಈ ಥರ ಮೆಶ್ ಸ್ಟ್ಯಾಂಡ್ ಇರುತ್ತಲ್ಲ, ನೀವೇನಾದರೂ ಪಾಪಡ್ ರೋಸ್ಟರ್ ಅಂತ ತಂದು ಇಟ್ಕೊಂಡಿರ್ತಾರಲ್ಲ, ಅದ್ರ ಮೇಲೆ ಈ ಥರ ಮೆಶ್ ಮೇಲೆ ಇಟ್ಟರೆ ಚೆನ್ನಾಗಿರುತ್ತೆ. ಇದು ಅನ್ನ ಹಾಕಿದ ರೊಟ್ಟಿ ಸ್ವಲ್ಪ ಕ್ರಿಸ್ಪಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ಇದು ಸಾಫ್ಟ್ ಸಾಫ್ಟ್ ಅನ್ನೋದಕ್ಕಿಂತ ಕ್ರಿಸ್ಪಿ ರೊಟ್ಟಿ ಇಷ್ಟಪಡೋರಿಗೆ ಈ ರೊಟ್ಟಿ ಇಷ್ಟ ಆಗುತ್ತೆ. ಈ ಥರ ನೋಡಿ, ಹಾಫು ಹಂಚ್ ಮೇಲೆ ಬೇಯಿಸಿದ್ದೀವಿ, ಇನ್ನು ಹಾಫ್ನ ನಾವಿಲ್ಲಿ ಈ ಇದ್ರ ಏನು ಪಾಪಡ್ ರೋಸ್ಟರ್ ಇರುತ್ತಲ್ಲ ಅದ್ರ ಮೇಲೆ ಹಾಕಿ ರೋಸ್ಟ್ ಮಾಡ್ತಾಯಿದ್ದೀವಿ. ಇದೊಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸೈಡಲ್ಲಿ ಈ ಥರ ಸುಕ್ಕ ಪಲ್ಯಗಳು ತುಂಬ ಚೆನ್ನಾಗಿ ಹೊಂದುತ್ತೆ, ಒಳ್ಳೆ ಕಾಂಬಿನೇಷನ್ ಅದು. ನೋಡಿ ಈ ಥರ ಎರಡು ಸೈಡನ್ನು ರೋಸ್ಟ್ ಮಾಡ್ಕೊಳ್ಳೋದು, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೋಡಿ ಉಬ್ಬು ಬರುತ್ತೆ ರೊಟ್ಟಿ ಕೂಡ, ಎಷ್ಟು ಚೆನ್ನಾಗಿ ಉಬ್ಬಿದೆ.
ಅದಕ್ಕೆ ಇದನ್ನು ನಾವು ಈ ಸೈಜಿಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಇರೋ ರೊಟ್ಟಿ ತಿನ್ನೋಕ್ಕೆ ತುಂಬ ಟೇಸ್ಟಿ ಇರುತ್ತೆ. ನೋಡಿ, ಈ ಥರ ನೀವು ಯಾವಾಗಾದರೂ ಇದು ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ರೊಟ್ಟಿಗೆ ಈ ಸುಕ್ಕನ ಒಳ್ಳೆ ಕಾಂಬಿನೇಷನ್ನು. ಇವತ್ತು ನಮ್ಮದು ಕಡಲೆ ಗುಜ್ಜೆ ಸುಕ್ಕ ಮತ್ತು ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ನೀವು ಒಂದು.